ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ರಾಜಯೋಗ ಎಂದ್ರೇನು, ಈ ಯೋಗ ಎಲ್ಲ ಯೋಗಕ್ಕಿಂತ ಸರ್ವಶ್ರೇಷ್ಠನ, ಯೋಗಗಳಲ್ಲಿ ಇದಕ್ಕೆ ಇರ್ತಕ್ಕಂಥ ಮಹತ್ವ ಏನು, ಯಾವ ರೀತಿಯಾಗಿ ಆಚರಣೆ ಮಾಡಬೇಕು, ಆಧ್ಯಾತ್ಮಿಕ ಪ್ರಯಾಣ ಏನಿದೆ ಅದರಲ್ಲಿ ಇದು ಯಶಸ್ಸನ್ನು ಕೊಡ್ತಕ್ಕಂತಹ ಪ್ರಯಾಣವೇ, ಈ ಎಲ್ಲ ವಿಷಯಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ರಾಜಯೋಗ ಎಂದರೇನು? ಇದು ಪ್ರತಿಯೊಬ್ಬ ಮನುಷ್ಯನಿಗೂ ಇರುತ್ತಾ? ಯಾವುದೇ ರೀತಿಯಾದಂತಹ ಕರ್ಮ ಫಲಗಳನ್ನ ತಂದಿದ್ದರು, ಆಚರಣೆಗಳನ್ನ ತಂದಿದ್ದರು ಈ ರಾಜಯೋಗ ಎಂತಕ್ಕಂಥದ್ದು ಮನುಷ್ಯನಿಗೆ ಉಂಟಾ? ನೀವು ಜ್ಯೋತಿಷ್ಶಾಸ್ತ್ರದಲ್ಲಿ ನೋಡ್ತಕ್ಕಂತಹ ಆ ರೋ ರಾಜಯೋಗ, ಹಂಸಯೋಗ, ಗಜಕೇಶರಿ ಯೋಗ, ಆ ಯೋಗವಲ್ಲ. ಬದಲಿಗೆ ಯೋಗಗಳಲ್ಲಿ ಉತ್ತಮವಾದಂಥ ಒಂದು ಶ್ರೇಷ್ಠ ಸ್ಥಾನ ಸೈನಿಕ, ಸೇನಾಧಿಪತಿ, ಮಂತ್ರಿ, ಮಂತ್ರಿಗಣ, ಈ ಒಂದು ಸಭಾಗಣ, ಈ ಗಣಗಳಿಗಿಂತ ಶ್ರೇಷ್ಠವಾದಂಥ ಸ್ಥಾನ ರಾಜನಿಗೆ. ಯಾವುದು? ಐತಿಹಾಸಿಕವಾಗಿ ನಾವು ನೋಡೋದಾದ್ರೆ ಈ ಎಲ್ಲರ ಸ್ಥಾನಕ್ಕಿಂತ ಉಚ್ಚ ಸ್ಥಾನ, ಎತ್ತರದ ಸ್ಥಾನ, ಮೊದಲನೇ ಸ್ಥಾನ ಅಲ್ಲ, ಭಗವಂತನೇ ಮೊದಲನೇ ಸ್ಥಾನ, ಎತ್ತರದ ಸ್ಥಾನ ರಾಜ. ಅದರಿಂದಾಗಿ ಯೋಗಗಳಲ್ಲಿ ಶ್ರೇಷ್ಠ ಸ್ಥಿತಿ ರಾಜಯೋಗ. ಆ ಯೋಗವನ್ನೇ ರಾಜ ಅಂತ ಉಲ್ಲೇಖಿಸಲಾಗಿದೆ ಮತ್ತು ಬಣ್ಣಿಸಲಾಗಿದೆ. ಪ್ರತಿಯೊಬ್ಬ ಮನುಷ್ಯನಿಗೆ ಈ ಒಂದು ಯೋಗ ಎಂತಕ್ಕಂಥದ್ದು ಇರುತ್ತಾ ಅನ್ನೋದಾದ್ರೆ ಖಂಡಿತ ಹೌದು. ಅದು ಈ ಜನ್ಮದಲ್ಲೇ ಲಭ್ಯವಾಗತ್ತಾ ಅಂದ್ರೆ ಸರ್ವವನ್ನು ಕೂಡ ತ್ಯಾಗ ಮಾಡಿ, ಅಂದ್ರೆ ನನ್ನ ಪೂರ್ವ ಪೂರ್ವ ಜನ್ಮಕ್ಕೆ ಮುಂದಿನ ಜನ್ಮಕ್ಕೆ ನನಗೆ ಪ್ರಯಾಣ ಇದೆ, ಅಂದ್ರೆ ಲೆಕ್ಕಾಚಾರ ಬಾಕಿ ಇದೆ. ಈ ಜನ್ಮದಲ್ಲಿ ಯಾರಿಗೋ ಹೊಡೆದಿದ್ರೆ, ಹಿಂದಿನ ಜನ್ಮದಲ್ಲಿ ಯಾರಿಗೋ ಹೊಡೆದಿದ್ದೆ, ಅದು ಮುಂದಿನ ಜನ್ಮದಲ್ಲಿ ಹೋಗಿ ಹೊಡೆಸ್ಕೋಬೇಕು, ಅದು ಬಾಕಿ ಇದೆ. ಏನ್ ಮಾಡೋದು? ಒಬ್ರಿಗೆ ಕಳ್ತನ ಮಾಡಿ ತೊಂದರೆ ಮಾಡಿ ಏನೋ ಒಂದು ತೊಂದರೆ ಕೊಟ್ಟಿದ್ದೆ, ಮುಂದಿನ ಜನ್ಮದಲ್ಲಿ ಬಾಕಿ ಇದೆ. ನಾನೇನು ಶ್ರೀಮಂತ ಆಗಿರ್ಬೋದು, ಪುಣ್ಯಗಳನ್ನು ಸಂಪಾದನೆ ಮಾಡ್ದೆ ಅಂತ ಸಂದರ್ಭ ನನ್ನ ಮನೆಯಲ್ಲಿ ಕಳ್ತೋ ಕಳ್ತನ ತಗೋಗ್ತಕ್ಕಂಥದ್ದಿದೆ, ಕಳ್ತನ ಮಾಡ್ಕೊಂಡು ಹೋಗ್ತಕ್ಕಂಥದ್ದಿದೆ. ಹಾಗಿದ್ರೆ ಏನ್ ಮಾಡೋದು? ಇದೇ ರೀತಿಯಾಗಿ ಎಷ್ಟೆಷ್ಟು ರೀತಿಯಾದಂಥ ಹಾನಿಕಾರಕ ಕರ್ಮಗಳಿದ್ದಾವೆ, ಆ ಕರ್ಮಗಳಿಗೆ ಅನುಸಾರವಾಗಿ ನನಗೆ ಪುನರಪಿ ಜನನಂ ಎಂಬತಕ್ಕಂಥದ್ದೇನಿದೆ ಅದು ಸಿಕ್ಕೇ ಸಿಗುತ್ತೆ. ಆ ರೀತಿಯಾಗಿ ನಾನು ಮುಂದಿನ ಜನ್ಮಕ್ಕೆ ಪ್ರಮೋಷನ್ ಪಡ್ಕೊಂಡಿದ್ದೇನೆ, ಹಾಗಿದ್ರೆ ಈ ಜನ್ಮದಲ್ಲಿ ನನಗೆ ರಾಜಯೋಗ ಸಿಗುತ್ತೆ ಎಂಬತಕ್ಕಂಥ ಪ್ರಶ್ನೆಯನ್ನು ನೀವು ಮಾಡ್ಬೋದು. ಸರ್ವವನ್ನು ತ್ಯಾಗ ಮಾಡಿ ಅದಕ್ಕೆ ಸಂಬಂಧಪಟ್ಟಂತ ಕಾರ್ಯಗಳನ್ನ ನೀವು ಮಾಡಿದ್ರೆ ಕೆಲ ವಿಧಾನಗಳಲ್ಲಿ, ಕೆಲ ವಿಷಯಗಳಲ್ಲಿ ಎಲ್ಲದಕ್ಕೂ ಕೂಡ ಎಕ್ಸೆಪ್ಷನ್ ಸಿಗೋದಿಲ್ಲ. ಯಾಕೆಂದ್ರೆ ನಿಮ್ಗೆ ಎದುರಿಗಿರ್ತಕ್ಕಂಥವ್ರು ಯಾರಿದ್ದಾರೆ, ಯಾರು ಹಾನಿಗೊಳಗಾಗಿರ್ತಾರೆ, ಅವ್ರು ಒಪ್ಕೋಬೇಕಲ್ವಾ?
ಅವ್ರು ಒಪ್ಕೊಂಡ್ರೆ ನಿಮ್ಗೆ ಅನುಕೂಲ ಇರುತ್ತೆ. ಅದನ್ನು ಒಪ್ಸೋದಕ್ಕೆ ಒಂದೊಂದು ಜನ್ಮ ಸಾಕಾಗ್ಬೋದು, ಒಂದೊಂದು ಜನ್ಮ ಇನ್ನೂ ಸಾಕಾಗ್ದೇನೆ ಇರ್ಬೋದು. ಇದೆಲ್ಲ ಕೂಡ ಆಯಾ ಮನುಷ್ಯನ ಕರ್ಮ ಮತ್ತು ಎದುರಿಗೆ ಇರ್ತಕ್ಕಂಥ ಜೀವಗಳು, ಮನುಷ್ಯ ಜೀವ ಅವ್ರ ಮೇಲೆ ನಿರ್ಧಾರ ಆಗತ್ತೆ. ಹಾಗಿದ್ದು ಕೂಡ ಸಾಧ್ಯ ಇದೆ. ಈ ಒಂದು ಸರ್ವವನ್ನು ಕೂಡ ತ್ಯಾಗ ಮಾಡಿ ಭಗವಂತನಲ್ಲಿ ಶರಣಾದರೆ ಭೌತಿಕ ಇಚ್ಛೆಗಳಿಲ್ಲ, ನಿಮ್ಮ ಹಣ ಇಲ್ಲ, ಅಂತಸ್ತಿಲ್ಲ, ಮನೆ ಇಲ್ಲ, ಬಡತನ ಇಲ್ಲ, ಸಿರಿತನ ಇಲ್ಲ, ಏನೂ ಕೂಡ ನಿಮ್ಮದಲ್ಲ. ನಿಮ್ಗಿರ್ತಕ್ಕಂಥದ್ದು ಒಂದೇ ಆತ್ಮ ಪ್ರಯಾಣ. ಅದಕ್ಕೇನ್ ಮಾಡ್ಬೇಕು? ಅವಿರತ ಶ್ರಮ, ಕಠಿಣ ದಾರಿ. ಆ ದಾರಿಯಲ್ಲಿ ಸಾಗಿ ಹೋಗಿ ಯಶಸ್ಸನ್ನ ಪಡಿತಕ್ಕಂಥದ್ದಿದೆ. ಈಗ ವಿಷಯಕ್ಕೆ ಬರೋಣ. ಇಲ್ಲಿ ರಾಜಯೋಗ ಅಂದ್ರೆ ನಾನು ಹೇಳ್ದೆ, ರಾಜನ ಸ್ಥಾನ ಹೇಗೆ ಎತ್ತರದ ಸ್ಥಾನ, ಅದೇ ರೀತಿಯಾಗಿ ಯೋಗಾಭ್ಯಾಸವನ್ನು ಮಾಡಿದಂಥ ಆಧ್ಯಾತ್ಮಿಕ ಪ್ರಗತಿಯನ್ನ ಕಾಣೋದ್ರಲ್ಲಿ, ಯಶಸ್ಸನ್ನ ಲಭ್ಯಗೊಳಿಸುವುದರಲ್ಲಿ ಶ್ರೇಷ್ಠ ಸ್ಥಿತಿ ಈ ಒಂದು ಯೋಗಕ್ಕಿದೆ. ಎಲ್ಲ ಮನುಷ್ಯನ ಈ ದೇಹ ಎಂಬತಕ್ಕಂಥದ್ದೇನಿದೆ, ಇದು ಸಮುದ್ರದ ಒಡಲಿನಲ್ಲಿ ಮುತ್ತು ಹವಳ ಖನಿಜಗಳನ್ನು ಬೆಲೆ ಬಾಳುವಂತಹ ಕಲ್ಪವೃಕ್ಷ ಕೂಡ ಬಂತು ಸಮುದ್ರ ಮಂಥನ ಮಾಡಿದಂಥ ಸಂದರ್ಭದಲ್ಲಿ. ಹಾಗೆ ಅಮೃತ ಕೂಡ ಬಂತು, ಕಾಮಧೇನು ಕೂಡ ಬಂತು, ಮುತ್ತು ರತ್ನಗಳು ಕೂಡ ಬಂತು, ಬೆಳ್ಳಿ ವೈಢೂರ, ಉಚ್ಚೈಶ್ರವ, ಹಾಗೆ ಐರಾವತ ಎಂತೆಂಥವು ಬಂದು, ಹಾಗೆ ಕಡಲೊಳಗೆ ಸಾಗರದೊಳಗೆ ಅಡಗಿರುವ ಮುತ್ತು ರತ್ನದಂತೆ ಈ ಭಗವಂತ ನಿರ್ಮಾಣ ಮಾಡಿರ್ತಕ್ಕಂಥ ಪಿಂಡದಲ್ಲಿ ಇದೆ ಅಗಣಿತವಾದಂತಹ ಸಂಪತ್ತು. ಅಗಣಿತ ಅಂದ ಲೆಕ್ಕಾಚಾರದಿಲ್ಲದಂಥ ಸಂಪತ್ತು. ಆ ಸಂಪತ್ತನ್ನ ಪ್ರತಿಯೊಬ್ಬರು ಕೂಡ ಆ ನಿಯಮ ಏನಿದೆ, ಆ ಸಂಪತ್ತನ್ನು ಪಡಿತಕ್ಕಂಥ ನಿಯಮ, ಆ ನಿಯಮದಲ್ಲಿ ಸಾಗಿದಂತಹ ಪಕ್ಷದಲ್ಲಿಯೇ ಲಭ್ಯ. ನೀವು ಯಾವ್ದಾದ್ರು ಒಂದು ಕಂಪ್ಯೂಟರ್ಗೆ ಸಂಬಂಧಪಟ್ಟಂತ ಯಾವುದೋ ಒಂದು ಗೇಮ್ ತಯಾರು ಮಾಡಿದ್ದೀರಾ, ಯಾವುದೋ ಒಂದು ಆ್ಯಪ್ ಅನ್ನ ಡೆವಲಪ್ ಮಾಡಿದ್ದೀರಾ, ಯಾವುದೋ ಒಂದು ವಿಧಾನಗಳನ್ನ, ಆಟ ಇತ್ಯಾದಿ, ಅದರಲ್ಲಿ ಟೆಕ್ನಾಲಜಿ ಬಳಸ್ತಕ್ಕಂಥದ್ದು, ಅದಕ್ಕೆ ಕೋಡೇ ಮ್ಯಾಚ್ ಆಗ್ಬೇಕು, ಅನ್ಯ ಕೋಡ್ಗಳು ಮ್ಯಾಚ್ ಆಗೋದಿಲ್ಲ. ಉದಾಹರಣೆಗೆ finger print, thumb thumb impression, ಅದೇ ಒಬ್ಬರ ಹೆಬ್ಬೆರಳಿನ ತಮ್ ಇಂಪ್ರೆಷನ್ ಕೊಟ್ರೆ ಅದೇ ತಮ್ ಇಂಪ್ರೆಷನ್ನು ಆ ಒಂದು ಸೆಲೆಕ್ಟ್ ಎಂಬತಕ್ಕಂಥ ಮಾಧ್ಯಮದಲ್ಲಿ ಸಿಕ್ಕಿದಾಗ ಅದು ಕಾರ್ಯ ಮಾಡುತ್ತೆ. ಹಾಗೆಯೇ ಆಧ್ಯಾತ್ಮಿಕ ವಿಭಾಗದಲ್ಲಿ ದೇಹ ಎಂಬತಕ್ಕಂಥ ಕೋಟೆಯಲ್ಲಿ ದೇಹ ಎಂಬತಕ್ಕಂಥ ಕೋಟೆಯಲ್ಲಿ ಅಗಣಿತವಾದಂಥ ಮುತ್ತು ರತ್ನಗಳನ್ನ ಪಡೆತಕ್ಕಂಥ ವಿಧಾನವೇ ರಾಜಯೋಗ. ಅಯ್ಯೋ, ನಾವು ಭೂಮಂಡಲದಲ್ಲಿ ಎಲ್ಲವನ್ನೂ ಕಳ್ಕೊಂಡು ಆತ್ಮಸ್ವರೂಪಕ್ಕೆ ಹೋಗ್ತೇವೆ, ಹಾಗಾದ್ರೆ ಏನ್ ಪಡ್ಕೊಳ್ಳೋದೇನಿದೆ? ಪಡ್ಕೊಳ್ಳೋದಾದ್ರೆ ಇಲ್ಲೇ ಅಲ್ವಾ? ಇಲ್ಲಿ ನೀವು ನಿಮ್ಗೆ ಗೊತ್ತಿರುವಂತೆ ಮನುಷ್ಯ ಜೀವನವನ್ನ ನಾವು ಮಾಡ್ತಾ ಇದ್ದೇವೆ.
ಮನುಷ್ಯ ಜೀವನದಲ್ಲಿ ನಿಮಗೆ ಗೊತ್ತಿರದಂತಹ ಸುಖ ಏನಿದೆ? ಗೊತ್ತಿರೋದು ಒಂದು ಆಹಾರ, ಅದೊಂದು ದಿನ ತಿಂದ್ರೂ ಆಹಾರನೇ, ನೂರು ವರ್ಷ ತಿಂದ್ರೂ ಆಹಾರನೇ. ಇನ್ನೊಂದು ವಿಹಾರ, ಪ್ರಯಾಣ, ಒಂದು ವರ್ಷ ಮಾಡಿದ್ರು ಕೂಡ ಪ್ರಯಾಣನೇ, ನೂರು ವರ್ಷ ಪ್ರಯಾಣ ಮಾಡಿದ್ರು ಪ್ರಯಾಣನೇ. ಸಾಂಸಾರಿಕ ಜೀವನ, ಅದು ಒಂದು ದಿನ ಜೀವನ ಮಾಡಿದ್ರು ಜೀವನಾನೇ, ನಿರಂತರ ಆ ನೂರು ವರ್ಷ ಮಾಡಿದ್ರು ಜೀವನಾನೇ. ಹಾಗೆ ಯಾವುದೇ ಒಂದು ಹೆಸರು ಕೀರ್ತಿ, ನಿಮ್ಮನ್ನು ಒಳ್ಳೆಯವರು ಅಂತ ಒಂದ್ಸಾರಿ ಅಂದ್ರೂ ಕೂಡ ಒಳ್ಳೆಯವರೇನೆ, ನೂರು ವರ್ಷ ಅಂದ್ರೂ ಕೂಡ ಒಳ್ಳೆಯವರೇನೆ. ಇದನ್ನ ಬಿಟ್ಟು ಬೇರೆ ಏನಿದೆ? ಇದು ಒಂದು ಸಾರಿ ಒಂದು ಅನುಭವಕ್ಕೋಸ್ಕರ ಮನುಷ್ಯ ಜೀವನ ಅಲ್ವೇ? ಹಾಗಿದ್ಮೇಲೆ ಒಂದು ಸಾರಿ ಬಂದಂತ ಅನುಭವದಲ್ಲಿ ಅದಕ್ಕಿಂತ ಮಿಗಿಲಾಗಿರೋದು ಇನ್ನೂ ತೊಂಬತ್ತೊಂಬತ್ತು ಪ್ರತಿಶತ ಅದರಲ್ಲೇ ಜೀವನವನ್ನ ಕಳೆಯುವುದರಲ್ಲಿ ಅರ್ಥ ಏನಿದೆ? ಅರ್ಥಹೀನತೆ. ಇನ್ನು ಬೇರೆ ಲೋಕಗಳಿದ್ದಾವೆ, ಬೇರೆ ತತ್ವಗಳ ಜೀವನ ಇದೆ. ಈಗ ಆ ಏನೋ ಒಂದು ಬೆಳಕಿನ ರೇಖೆಯಂತೆ ನಮ್ಮ ಆಯಾಮ, ಆಯಾಮ ಅಂದ್ರೆ ಸ್ವಲ್ಪ ಗಮನಿಸಿ, ವಿಡಿಯೋದಲ್ಲಿ ಹೇಳಿರ್ತೇನೆ. ಆಯಾಮ ಅಂದ್ರೇನು? ಹುಟ್ಟು, ಈ ಕಡೆ ಹುಟ್ಟಿದ್ರೆ ಈ ಕಡೆ ಸಾವು, ಒಂದು ರೇಖೆ, ಒಂದು ರೇಖೆಯ ಆಯಾಮ. ಇಲ್ಲಿ ಹುಟ್ಟಿದ್ರೆ ಮತ್ತೆ ಸಾಯೋದೆ, ಮತ್ತೆ ರಿಟರ್ನ್ ಬರ್ತಕ್ಕಂಥದ್ದಿಲ್ಲ. ಇನ್ನು ಬೇರೆ ಆಯಾಮಗಳಲ್ಲಿ ಈಗ ನೀವು ವಯಸ್ಕರಾಗಿದ್ದೀರಾ, ಮತ್ತೆ ಮಗು ಆಗ್ಬೋದು, ಮಗುವಾಗು ಸ್ಕೂಲ್ಗೆ ಹೋಗ್ಬೋದು, ಸ್ಕೂಲಿಂದ ಮತ್ತೆ ಯವನಾವಸ್ಥೆಗೆ ಬರ್ಬೋದು, ಮುದಿಯವಸ್ಥೆಗೆ ಹೋಗ್ಬೋದು, ಮುದಿಯವಸ್ಥೆಯಿಂದ ಮತ್ತೆ ಮಕ್ಕಳ ಅವಸ್ಥೆಗೆ ಬರ್ಬೋದು. ಆ ತರದ ಆಯಾಮಗಳು ಬೇಕಾದಷ್ಟಿದಾವೆ. ಈ ಭೂಮಂಡಲದಲ್ಲಿ ಹುಟ್ಟಿ ಮನುಷ್ಯ ಸಾಯಲೇಬೇಕು ಎಂಬತಕ್ಕಂಥ ಆಯಾಮ ಏನಿದೆ, ಇದಕ್ಕೆ ಸಂಬಂಧಪಟ್ಟಂತೆ ನಿಯಮಗಳಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಜೀವನ ಇದೆ, ಇದಕ್ಕೆ ಸಂಬಂಧಪಟ್ಟಂತ ಅನುಭವಗಳಿದೆ. ಇಲ್ಲೇ ಎಷ್ಟು ಅಂತ ಅನುಭವನ ಪಡೀಲಿಕ್ಕೆ ಸಾಧ್ಯ? ಆಹಾರ ತಿಂದ್ರೂ ಕೂಡ ಅದು ಒಂದು ಅನುಭವ ಪಡೆದಾಯ್ತು. ಈಗ ಮೊದಲು ಉದಾಹರಣೆ ಕೊಟ್ಟಾಗ ಎಲ್ಲಾ ಜೀವನದ ಎಲ್ಲಾ ಅನುಭವಗಳನ್ನು ಕೂಡ ನೀವು ಪಡೆದಾಗಿತ್ತು. ಮತ್ತು ಕೂಡ ಇಲ್ಲಿ ಯಾವ ಕಣಜವಿದೆ, ಕಣಜಲ್ಲಿ ಯಾವ ಮುತ್ತು ರತ್ನವಿದೆ, ವಿಶೇಷವಾಗಿ ಹೊಸ ಹೊಸದಾಗಿ ಪಡಿತಕ್ಕಂಥದ್ದು. ಆಧ್ಯಾತ್ಮಿಕದಲ್ಲಿ ಅಗಣಿತ ಮುತ್ತು ರತ್ನಗಳಿದ್ದಾವೆ, ಅದನ್ನು ಪಡಿತಕ್ಕಂಥ ಯೋಗವೇ ರಾಜಯೋಗ. ಅನ್ಯಲೋಕಗಳ ಸಂಚಾರ, ಅನ್ಯಲೋಕಗಳಲ್ಲಿ ಕಾರ್ಯ, ಅನ್ಯಲೋಕಗಳಲ್ಲಿ ಬದುಕು, ಅನ್ಯಲೋಕಗಳ ಅನುಭವ, ಈ ವಿಧಾನದಲ್ಲಿ ಸಾಗಲಿಕ್ಕೆ ಅದಕ್ಕೆ ರಾಜಯೋಗ ಆಚರಣೆ ಮೂಲಕ ಸಾಧ್ಯ. ಹಾಗಾದ್ರೆ ಈ ರಾಜಯೋಗದ ಆಚರಣೆ ಹೇಗೆ? ಆ ರಾಜಯೋಗದ ಆಚರಣೆಯಲ್ಲಿ ಯಾವ ರೀತಿಯಾದಂತಹ ಕಾರ್ಯಗಳನ್ನ ಮಾಡಿದಂತಹ ಪಕ್ಷದಲ್ಲಿ ಆ ರಾಜಯೋಗ ಎಂಬತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ. ಮೊದಲನೆಯದಾಗಿ ವಿಶ್ರಾಂತಿ. ಈ ಪದವನ್ನ ತಗೊಳ್ಳಿ. What is the definition of ವಿಶ್ರಾಂತಿ? ಅದಕ್ಕೆ ಪೀಸ್ ಅಂತ ಕೂಡ ನಾವು ಒಂದು ಕರಿತೇವೆ, ನೆಮ್ಮದಿ ಅಂತ ಕೂಡ ಕರಿತೇವೆ. ಅದರ ಸರಿಯಾದಂಥ ವ್ಯಾಖ್ಯಾನ ಎಂಬತಕ್ಕಂಥದ್ದೇನಿದೆ ಆ ವಿಶ್ರಾಂತಿ. ಯಾವುದಕ್ಕೆ ವಿಶ್ರಾಂತಿ? ಭೌತಿಕ ಜೀವನದ ಕಾರ್ಯಾಚರಣೆಗಳ ವಿಶ್ರಾಂತಿ, ಮಾನಸಿಕ ಆಚರಣೆಗಳು ಸಮುದ್ರದಲ್ಲಿ ಅಲ್ಲೋಲ ಕಲ್ಲೋಲ ಅಂತರಾಳ, ಆ ಆದ್ರೆ ಅಲ್ಲೋಲ ಕಲ್ಲೋಲವನ್ನ ಕೂಡ ನಿಲ್ಲಿಸ್ತಕ್ಕಂಥದ್ದು, ವಿರಾಮವನ್ನು ನೀಡ್ತಕ್ಕಂಥದ್ದು ವಿಶ್ರಾಂತಿ.
ಈ ಭೌತಿಕ ಮಂಡಲಕ್ಕೆ ಸಂಬಂಧಪಟ್ಟಂತೆ, ಬುದ್ಧಿಮಂಡಲಕ್ಕೆ ಸಂಬಂಧಪಟ್ಟಂತೆ ವಿಶ್ರಾಂತಿಯನ್ನ ನೀಡಿದಾಗ ಅಲ್ಲಿ ಏನೇನು ವಿಶ್ರಾಂತಿ ಆಗುತ್ತೆ ಅಂತ ನಿಮಗೆ ಗೊತ್ತು ಅಲ್ವಾ? ಭೌತಿಕ ಲೋಕದ ಆಚರಣೆ ಮುಗೀತಂದ್ರೆ ವಿಶ್ರಾಂತಿ. ಹಾಗಾದ್ರೆ ನಾವು ಆಚರಣೆ ಮಾಡೋದೇ ಬೇಡವಾ? ಮಾಡಿ, ನಿಮಿತ್ತ ಮಾತ್ರ. ಗಾಳಿ ಇದೆ, ನೀವು ಸೇವನೆ ಮಾಡಿದ್ರೆ ಮಾತ್ರ ನಿಮ್ಮ ದೇಹ ಉಸಿರಾಡುತ್ತೆ. ಇಲ್ಲಾಂದ್ರೆ ನೀನು ಸೇವನೆ ಮಾಡು, ನಾನು ಉಪಸ್ಥಿತಿ ಇದ್ದೇನೆ, ನೀನು ನನ್ನ ವಾಯುವಾಗಿ ನನ್ನ ಸ್ವೀಕರಿಸು, ನಾನು ಉಪಸ್ಥಿತಿ ಇದ್ದೇನೆ ಅಂತ ವಾಯು ಬರೋದಿಲ್ಲ. ನೀವು ನಿಮಿತ್ತವಾಗಿದ್ದೀರಾ, ನಿಮಗೋಸ್ಕರ ನೀವೇನ್ ಮಾಡ್ತೀರಿ? ವಾಯುವನ್ನ ಬದುಕ್ಬೇಕಂದ್ರೆ ಸೇವನೆಯನ್ನ ಮಾಡ್ತೀರಾ. ಹಾಗೆ ಜೀವನವನ್ನ ಮಾಡಿ, ನಿಮಿತ್ತವಾಗಿ ಮಾಡಿ, ಅದರಲ್ಲಿ ವಿಶ್ರಾಂತಿ ಯಾವುದು? ಇರುವ ಭಾಗ್ಯವ ನೆನೆದು ಬಾರೆ ನೆಂಬದನ್ನ ಬಿಡು. ಅಂದ್ರೆ ಯಾವ್ದಿರ್ತಿತ್ತೆ ಅದರ ಜೀವನ ಮಾಡಿ, ಯಾವ್ದು ಬರೋದಿಲ್ಲ ಅದಕ್ಕೆ ಓಡಬೇಡಿ. ಯಾವ ರೇಸ್ ಇರುತ್ತೆ ಆ ರೇಸಲ್ಲಿ ಅವಿಶ್ರಾಂತ ರೇಸ್, ವಿಶ್ರಾಂತಿ ಇಲ್ಲ, ಮತ್ತೆ ಫಲ ಇಲ್ಲ, ಗುರಿ ಇಲ್ಲ, ಪರಿಣಾಮ ಇಲ್ಲ, ದಿಕ್ಕು ದೇಸೆ ಇಲ್ಲದ ದಿವಾಳಿಯಂತೆ ಜೀವನ. ಆ ವಿಭಾಗದಲ್ಲಿ ಸಾಗೋದನ್ನ ಬೇಡಿ. ಯಾವುದು ಭೌತಿಕವಾಗಿ ನಿಮ್ಮ ಪಾಲಿಗಿರುತ್ತೆ ಅದರಲ್ಲಿ ನಿಮಿತ್ತವಾಗಿ ಜೀವನ ಮಾಡಿ, ಅದು ವಿಶ್ರಾಂತಿ. ಮನಸ್ಸನ್ನ ರೇಸ್ನ ಕುದುರೆಯಂತೆ ಓಡಿಸದೆ ಯಾವ ಕಾರ್ಯಗಳನ್ನ ಸಕ್ಷಮವಾಗಿ ಸಕಾರಾತ್ಮಕವಾಗಿ ಮಾಡಬೇಕು ಅದಕ್ಕೆ ಸಮಯವನ್ನು ವಿನಿಯೋಗಿಸಿ, ಅದು ವಿಶ್ರಾಂತಿ. ಅದರಿಂದ ಯಾವುದು ಸದುಪಯೋಗ ಆಗ್ತಾ ಇದೆ, ನಿಮ್ಮ ಕಲ್ಯಾಣ ಆಗ್ತಾ ಇದೆ, ಭೂಮಂಡಲದ ಜೀವನ, ಆಧ್ಯಾತ್ಮಿಕ ಲೋಕದ ಜೀವನ, ಆತ್ಮದ ಕಲ್ಯಾಣಕ್ಕೆ ದಾರಿ ಸುಗಮ ಆಗ್ತಾ ಇದೆ ಅಂತ ಕಾರ್ಯಗಳನ್ನು ಮಾಡಿ. ಅದರಿಂದಾಗಿ ಮೊದಲನೆಯದಾಗಿ ವಿಶ್ರಾಂತಿ. ಯಾವುದು ಬೇಡದ ಕಾರ್ಯಗಳು, ಅನಾವಶ್ಯಕ ಖರ್ಚು, ಸಮಯದ ಖರ್ಚು, ಹಣದ ಖರ್ಚು ನಾನು ಹೇಳ್ತಾ ಇಲ್ಲ, ಸಮಯದ ಖರ್ಚು, ಹಣ ಕೂಡ ಅಮೂಲ್ಯ. ನ್ಯಾಯಯುತವಾಗಿ ಸಂಪಾದನೆ ಮಾಡ್ತಕ್ಕಂಥ ಒಂದೊಂದು ಪೈಸೆ ಕೂಡ ಅಮೂಲ್ಯ. ಹಾಗಾಗಿ ಈ ಒಂದು ಜೀವನದಲ್ಲಿ ಏನಿದೆ, ಮೊದಲು ವಿಶ್ರಾಂತಿ, ವಿಶ್ರಾಂತಿಯನ್ನು ಪಡ್ಕೊಳ್ತಕ್ಕಂಥದ್ದು. ಯಾವಾಗ ನೀವು ಶಾಂತವಾದರಿ, ಆ ಶಾಂತ ಸ್ಥಿತಿಯಲ್ಲಿ ಆ ಶಾಂತ ಸ್ಥಿತಿಯಲ್ಲಿ ನೀವ್ಯಾರು? ಜೀವನದ ರಹಸ್ಯ ಅಂತ ನಾನು ವಿಡಿಯೋ ಮಾಡಿದ್ದೆ, ಅದನ್ನು ವಿಶೇಷವಾಗಿ ನೀವು ನೋಡಿ. ಜೀವನದ ರಹಸ್ಯದಲ್ಲಿ ಏನೇನು ಪ್ರಶ್ನೆಗಳು ಬರ್ತಾವೆ, ಅದಕ್ಕೆ ಸಂಬಂಧಪಟ್ಟಂತೆ ಏಕಾಗ್ರಚಿತ್ತರಾಗಿ ತನ್ನನ್ನ ತಾನು ಲೋಕವನ್ನ ಗಮನಿಸುವುದು ರಾಜಯೋಗದಲ್ಲಿ ವಿಧಾನ. ಮೊದಲನೇದಾಗಿ ವಿಶ್ರಾಂತಿ, ನಂತರದಲ್ಲಿ ಏಕಾಂತದಲ್ಲಿ ತನ್ನನ್ನ ತಾನು ಗಮನಿಸ್ತಕ್ಕಂಥದ್ದು, ಶಾರೀರಿಕ ಸ್ಥಿತಿ, ಲೋಕದ ಸ್ಥಿತಿಯನ್ನು ಗಮನಿಸ್ತಕ್ಕಂಥದ್ದು. ನಂತರ ಇದು ಇದೇ ರೀತಿಯಾಗಿದೆ, ಈ ಲೋಕ ಇದೇ ರೀತಿಯಾಗಿ ಇದೆ ಎಂಬತಕ್ಕಂಥ ಮನನವನ್ನ ಮಾಡಿಕೊಳ್ತಕ್ಕಂಥದ್ದು, ವಿಶ್ರಾಂತಿಯನ್ನು ಪಡಿತಕ್ಕಂಥದ್ದು ಆಚರಣೆಯಲ್ಲಿ. ನಂತರದಲ್ಲಿ ಏಕಾಂತದಲ್ಲಿ ಆಂತರಿಕ ಮತ್ತು ಬಾಹ್ಯ ಲೋಕದ ಗಮನವನ್ನ ಹರಿಸಿ ತಿಳಿತಕ್ಕಂಥದ್ದು ಏಕಾಂತತೆ. ನಂತರದಲ್ಲಿ ಯಾವ ವಿಷಯಗಳನ್ನ ತಿಳಿತೀರಾ ಅದರಲ್ಲಿ ಮನನವನ್ನ ಮಾಡ್ಕೊಳ್ತಕ್ಕಂಥದ್ದು. ಈಗ ನಾವು ಅಭ್ಯಾಸವನ್ನು ಮಾಡ್ತೀವಿ, ಪಾಠ ಇತ್ಯಾದಿಗಳು, ಪ್ರಶ್ನೆಗಳಿರ್ತಾವ, ಉತ್ತರಗಳಿರ್ತಾವ, ಅದಕ್ಕೆ ಕಲಿಬೇಕು, ಎಕ್ಸಾಮ್ ಬಂದಾಗ ಬರೀಬೇಕು ಅಲ್ವಾ? ನಾವು ಕಲ್ತಿದ್ದೇನಿರ್ತಾವೆ, ಈಗ ಎಕ್ಸಾಮ್ ಹಾಲಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಆ ಈ ಪ್ರಶ್ನೆಗಿದು, ಈ ಪ್ರಶ್ನೆಗಿದು, ಇದಕ್ಕೆ ಇದು ಪದ ಇತ್ತು, ಇದು ಪದ ಇತ್ತು ಅಂತ ಏನ್ ಮನನ ಮಾಡ್ಕೋತೇವೆ ನಾವು. ಓದೋದ್ ಬೇರೆ, ಬಾಯ್ಪಾಠ ಮಾಡೋದ್ ಬೇರೆ, ಬಯಾರ್ಟ್ ಮಾಡೋದ್ ಬೇರೆ, ಅಥವಾ ಅರ್ಥ ಮಾಡ್ಕೊಳ್ಳೋದು ಬೇರೆ. ಅದನ್ನ ಮತ್ತೆ ಮೆಲುಕು ಹಾಕುವುದು ಅಂತದಕ್ಕೆ ಇನ್ನೊಂದು ಪದ. ಅದನ್ನ ನಾವು ಮನನವನ್ನ ಮಾಡಿಕೊಳ್ತಕ್ಕಂಥದ್ದು. ಯಾವಾಗ ಈ ವಿಷಯಗಳಿಗೆ ಸಂಬಂಧಪಟ್ಟಂತೆ ವಿಷಯಗಳಿಗೆ ಸಂಬಂಧಪಟ್ಟಂತೆ ಮನನವನ್ನ ನಾವು ಮಾಡ್ಕೋತೇವೆ, ಅಂದ್ರೆ ತಿಳಿತೇವೆ ಯಥಾ ಪ್ರಕಾರವಾಗಿದೆ. ಈಗ ನಾನು ಇಷ್ಟು ವಿಡಿಯೋದಲ್ಲಿ ಹೇಳಿದ್ದೆ, ಅದು ಮನನದ ಕಾರಣಗಳಿಂದಾನೇ ಆಂತರಿಕ ಲೋಕ ಹೀಗಿದೆ, ಬಾಹ್ಯ ಲೋಕ ಹೀಗಿದೆ ಅಂತ ಹೇಳ್ತಿರ್ತಕ್ಕಂಥದ್ದು. ಅದರ ಅನುಭೂತಿಯನ್ನ ಪಡಿಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಭಗವಂತನೊಂದಿಗೆ ಕನೆಕ್ಟಿವಿಟಿ ಇದ್ದಾಗ ಹೇಗಾಗತ್ತೆ ನಮಗೆ ಗೊತ್ತಿದ್ರೆ ಮಾತ್ರ ಆಗ ಆಚರಣೆ ಮಾಡ್ಲಿಕ್ಕೆ ಸಾಧ್ಯ ಅಲ್ವಾ? ವಿಡಿಯೋದಲ್ಲಿ ಹೇಳಿದ್ದೇನೆ, ಆ ಭಾವ, ಆ ಕಾರ್ಯ, ಆ ಸ್ಥಿತಿಯನ್ನು ವರ್ಣಿಸಲಾಗದು, ಪದಗಳು ಸಾಲದು, ಪದಗಳ ಗುಚ್ಛ, ಆ ಒಂದು ಮಾಲೆಯನ್ನ ಹೆಣೆಯಲಾಗದ ಪದಗಳ ಗುಚ್ಛ ಎಂಬತಕ್ಕಂಥದ್ದು ಏನಿದೆ, ಮಾಲಿಕೆ ಎಂಬತಕ್ಕಂಥದ್ದು ಏನಿದೆ, ಅದನ್ನು ಒಂದು ಹಾರವಾಗಿ, ಮುತ್ತಿನ ಹಾರವಾಗಿ ಅಥವಾ ಮಾತುಗಳ ಹಾರವಾಗಿ ವರ್ಣಿಸಲು ಸಾಧ್ಯವಾಗದು. ಅದಕ್ಕೆ ಅನುಭೂತಿ ಅಂತ ಕರೀತೇವೆ. ಯಾವಾಗ ನೀವು ಮನನವನ್ನು ಮಾಡಿಕೊಂಡ್ರೆ ಆಂತರಿಕ ಜಗತ್ತು ಮತ್ತು ಬಾಹ್ಯ ಜಗತ್ತು ಈ ರೀತಿಯಾಗಿದೆ, ಸೃಷ್ಟಿ ಎಂಬತಕ್ಕಂಥದ್ದು ಈ ರೀತಿಯಾಗಿದೆ, ಈಗ ಒಂದು ಕಾರ್ಯ ಎಂಬತಕ್ಕಂಥದ್ದು ಏನ್ ನಡೀತಾ ಇದೆ, ಸ್ಥಿತಿ ಮತ್ತು ಲಯ ಎಂಬತಕ್ಕಂಥದ್ದು ಹೇಗಾಗತ್ತೆ, ಅದನ್ನ ನೀವು ತಿಳಿದ ನಂತರ ಏನು ಅದರ ಒಂದು ಅನುಭೂತಿಯನ್ನು ಮಾಡ್ಕೊಂಡು ನಾನು ಹಿಂದೆ ಹೇಗಿದ್ದೆ, ಏನ್ ಮಾಡಿದ್ದೆ, ಏನೇನಾಗಿದ್ದೆ, ಈಗೇನಾಗ್ತೀನಿ, ಯಾರ್ಯಾರು ಏನಾಗ್ತಾ ಇದ್ದಾರೆ, ಪ್ರತಿ ಕ್ಷಣ ಕೂಡ ಬದಲಾವಣೆ. ಮನುಷ್ಯ ಹುಟ್ಟುತ್ತಾ ಇದ್ದಾರೆ, ದೊಡ್ಡವರಾಗ್ತಾ ಇದ್ದಾರೆ, ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ, ಜಾಬ್ ಮಾಡ್ತಾ ಇರ್ತಾರೆ, ಮದ್ವೆ ಆಗ್ತಾ ಇರ್ತಾರೆ, ಮಕ್ಳಾಗ್ತಾ ಇರ್ತಾರೆ, ವಿದ್ಯಾಭ್ಯಾಸ ಮತ್ತೆ ಯಥಾ ಪ್ರಕಾರದ ಚ ಚಕ್ರ, ನಂತರದಲ್ಲಿ ಆರೋಗ್ಯ ಸಮಸ್ಯೆಗಳು, ಹಾನಿಗಳು, ಧ್ಯಾನ ಮಾಡೋರು ಮಾಡ್ತಾವ್ರು, ಸಾಯೋರು ಸಾಯ್ತಾವ್ರು, ಲೆಕ್ಕಾಚಾರಕ್ಕೆ ಹೋಗೋರು, ನಿರಂತರ ಕೋಟಿ ಕೋಟಿ ವಿಷಯಗಳು ಸಂಯೋಜನೆಯನ್ನು ಹೊಂದಿ ಕಾರ್ಯವನ್ನು ಮಾಡ್ತಾ ಇದ್ದಾವೆ. ಅದರ ಅನುಭೂತಿಯನ್ನ ಪಡಿತಕ್ಕಂಥದ್ದು. ಅನ್ಯ ಲೋಕಗಳಲ್ಲಿ ಏನ್ ಕಾರ್ಯ ನಡೀತಾ ಇದೆ ಅದರ ಮನನವನ್ನ ಮಾಡ್ಕೊಂಡ್ವಿ, ನೋಡಿದ್ವಿ, ಅದ್ರ ಬಗ್ಗೆ ತಿಳ್ಕೊಂಡ್ವಿ, ಮನನವನ್ನು ಮಾಡ್ಕೊಂಡ್ವಿ, ಅದರ ಅನುಭೂತಿಯನ್ನ ಪಡಿತಕ್ಕಂಥದ್ದು. ನಂತರದಲ್ಲಿ ಯಥಾ ಪ್ರಕಾರವಾಗಿ ಅನ್ ಆಂತರಿಕ ಲೋಕ ಮತ್ತು ಬಾಹ್ಯ ಲೋಕ ಈ ರೀತಿಯಾಗಿ ಅಂತ ತಿಳಿದಿದ್ಮೇಲೆ ನಂತರದಲ್ಲಿ ಏನು ಯೋಗಾಭ್ಯಾಸ, ಏನು ಯೋಗ ಅಭ್ಯಾಸ. ಯಾವಾಗ ಧ್ಯಾನದ ಮೂಲಕ. ಯೋಗಾಭ್ಯಾಸದಲ್ಲಿ ಹಲವಾರು ಮುದ್ರೆಗಳಿದ್ದಾವೆ, ಭಂಗಿಗಳಿದ್ದಾವೆ, ಅದೆಲ್ಲವೂ ಕೂಡ ಈ ಒಂದು ಲೋಕದಿಂದ ಅನ್ಯ ಲೋಕಕ್ಕೆ ಕನೆಕ್ಟಿವಿಟಿಯನ್ನು ಸಾಧಿಸ್ತಕ್ಕಂಥದ್ದೇ ಆಗಿರುತ್ತೆ. ಆ ಅದು ಹೇಗೆ ಸಾಧಿಸ್ಬಿಡುತ್ತೆ? ನಾವು ಕೈ ಮೇಲೆ ಹಿಂಗೆತ್ತಿ ಕೈ ಮುಗಿತೇವೆ, ಅದು ಹೇಗೆ ನಮ್ಮನ್ನ ಆ ಕನೆಕ್ಟಿವಿಟಿ ಮಾಡ್ಬಿಡುತ್ತೆ ಅಂತ ನೀವು ಕೇಳ್ಬೋದು. ಇಲ್ಲಿ ಚಕ್ರಗಳಿದ್ದಾವೆ, ಎಲ್ಲ ಚಳಿಗೆ ಮುದ್ರಕೊಂಡಿದ್ದಾವೆ. ಉದಾಹರಣೆ ಕೊಡ್ತಾರೆ ಅದನ್ನ. ಇಲ್ಲಿ ಚಕ್ರಗಳಿದ್ದಾವೆ, ಚಳಿಗೆ ಮುದ್ರಕೊಬಿಟ್ಟಿದ್ದಾವೆ. ಹೂವು ಒಂದು ಬಿಸಿಲು ಬಂದಾಗ ಚೆನ್ನಾಗಿ ಅರಳುತ್ತೆ, ಬಿಸಿಲಿದ್ದಾಗ. ಅದೇ ನೆರಳಿದ್ದಾಗ ಅರಳೋದೇ ಇಲ್ಲ, ಹೂವೇ ಜಾಸ್ತಿ ಬಿಡೋದಿಲ್ಲ ಹೂವಿನ ಗಿಡಗಳಲ್ಲಿ, ಹೌದಲ್ವೇನು? ಅದೇ ರೀತಿಯಾಗಿ ಚಕ್ರಗಳು ಕೂಡ ಏನಾಗಿದೆ, ದೇಹದ ಒಳಗಡೆ ಇದ್ದಂಥ ಪಕ್ಷದಲ್ಲಿ, ಸೂಕ್ಷ್ಮ ಶರೀರದಲ್ಲಿ ಇದ್ದಂತಹ ಪಕ್ಷದಲ್ಲಿ ಕೂಡ ಚಳಿಗೆ ಮುದುಕೊಂಡಿದ್ದಾವೆ ಅನ್ನೋ ಹಾಗೆ ನೀವೇನ್ ಕಾರ್ಯ ಮಾಡಿಲ್ಲ, ಯೋಗ ಇತ್ಯಾದಿ ಕಾರ್ಯಗಳ ಮಾಡಿಲ್ಲ, ಅದರಿಂದ ಅವು ಪಾಡು ಸುಮ್ಮನಿದ್ದ. ನೀವ್ ಯಾವಾಗ ಈ ಕಾರ್ಯವನ್ನು ಮಾಡ್ಲಿಕ್ಕೆ ಹೋಗ್ತೀರೋ, ಮುದ್ರೆ ಮಾಡ್ತೀರೋ, ಈ ಕೈ ಅಂತೀರೋ, ಹೀಗಂತೀರೋ, ಯೋಗಾಸನವನ್ನ ಮಾಡ್ತೀರೋ, ಸೂರ್ಯ ನಮಸ್ಕಾರವನ್ನ ಮಾಡ್ತೀರೋ ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಒಳಗಡೆ ಇರ್ತಕ್ಕಂಥ ಚಕ್ರಗಳನ್ನ ಎಕ್ಸ್ಟೆಂಡ್ ಮಾಡ್ತಕ್ಕಂಥದ್ದಾಗುತ್ತೆ, ಸ್ಪ್ರೆಡ್ ಮಾಡ್ತಕ್ಕಂಥದ್ದಾಗತ್ತೆ. ಆಗ ಅವು ಕಾರ್ಯವನ್ನು ಮಾಡಲು ಶುರು ಮಾಡ್ತಾವೆ. ಭೌತಿಕ ಲೋಕ ಸೂಕ್ಷ್ಮ ಲೋಕದ ಕನೆಕ್ಟಿವಿಟಿ ಅಸಲು ಕಾರಣವನ್ನ ಮಾಡ್ತಾವೆ. ನಿಮ್ಗೆ ಹೊಸ ಹೊಸ ಕನಸುಗಳು ಬೀಳ್ತಾವೆ, ಹೊಸ ಹೊಸ ವಿಚಾರಗಳು ಬರ್ತಾ, ಹೊಸದಾಗಿ ಮತ್ತೆ ನಾ ಮಾಡ್ಬೋದು, ಬೇರೆ ಅನ್ಯ ಧಾರ್ಮಿಕ ಕಾರ್ಯಗಳನ್ನ ಮಾಡ್ಬೋದು, ಜ್ಞಾನ ಸಂಪಾದನೆಯನ್ನ ಮಾಡ್ಬೋದು. ನೀವು ಸಾಮಾನ್ಯ ಮನುಷ್ಯನಿಂದ ವಿಶೇಷ ಮನುಷ್ಯ, ಅದರಲ್ಲಿ ನಿಗೂಢ ಮನುಷ್ಯನಾಗಿ ಕಾರ್ಯವನ್ನ ನೀವು ಮಾಡ್ಬೋದು. ಏಕೆಂದ್ರೆ ಆ ರೀತಿಯಾಗಿ ಘಟನೆಗಳು ನಡೀತಾವೆ. ಯೋಗ ಕನೆಕ್ಟಿವಿಟಿಯನ್ನ ಸಾಧಿಸ್ತಾ ಈಗ ನಿಮ್ಗೆ ಗೊತ್ತಾಗಿರ್ಬೇಕು ಅಲ್ವಾ? ಯೋಗ ಕಾರ್ಯವನ್ನು ಮಾಡೋದ್ರಿಂದ ಈಗ ಆಗತ್ತೆ. ಇದರ ನಂತರದಲ್ಲಿ ಏನು, ಧ್ಯಾನಾಭ್ಯಾಸವನ್ನ ಮಾಡೋದ್ರಿಂದ ಆತ್ಮಕಲ್ಯಾಣಕ್ಕೆ ಸಹಕಾರಿಯಾಗತ್ತೆ. ಹೀಗೆ ರಾಜಯೋಗ ಎಂಬತಕ್ಕಂಥದ್ದು ಉತ್ಕೃಷ್ಟ ಸಾಧನೆಯನ್ನ ಸಾ ಸಾಧಿಸ್ತಕ್ಕಂಥ ವಿಧಾನದಲ್ಲಿ ಉತ್ತಮವಾದಂಥದ್ದು. ಎಲ್ಲವೂ ಕೂಡ ಇದೇ ಒಂದು ಪಾಠವನ್ನ ಹೇಳ್ತಾರೆ, ಆತ್ಮ ಕಲ್ಯಾಣ. ಪತಂಜಲಿಯವರ ಅಷ್ಟಾಂಗ ಯೋಗ ಕೂಡ ಇದನ್ನೇ ಹೇಳುತ್ತೆ. ಇದರಲ್ಲೂ ಕೂಡ ಅದೇ ರೀತಿಯಾದಂತಹ ಆಚರಣೆಗಳು ಕೂಡ ಇದೆ. ಈ ಆಚರಣೆಗಳನ್ನ ಮಾಡುವುದರ ಜೊತೆಗೆ ಅಷ್ಟಾಂಗ ಯೋಗ, ಪತಂಜಲಿಯವರ ಅಷ್ಟಾಂಗ ಯೋಗ ಏನ್ ಹೇಳಿದೆ ಅದೆಲ್ಲವೂ ಕೂಡ ಆಚರಣೆ ಮಾಡ್ತಕ್ಕಂಥದ್ದು ಅಗತ್ಯ ಇದೆ ಅಂತ ಹೇಳ್ತಾರೆ. ಸಮಸ್ಯೆಗಳಿದ್ದಂಥ ಪಕ್ಷ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ದುಗ್ಧ ಪೌಡರ್ ಇತ್ಯಾದಿಗೆ ಇದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.